ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ NDA ಪಕ್ಷ ಬಂದ್ಬಿಟ್ಟು ಇದೀಗ ಅಧಿಕಾರಕ್ಕೆ ಬಂದಿದೆ. ಅಂಡ್ ಇದೀಗ ಎಲ್ಲ ಕಡೆ ಕೇಳಿ ಬರುತ್ತಿರುವಂತಹ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಇದೀಗ ಸೊ ಕಾಂಗ್ರೆಸ್ ಬಂದ್ಬಿಟ್ಟು ತಮ್ಮ ಒಂದು ಗ್ಯಾರಂಟಿ ಯೋಜನೆಗಳನ್ನ ಏನೇನು ಬಿಟ್ಟಿದ್ರು ಸೊ ಎಲ್ಲವೂ ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಸೊ ತುಂಬಾ ಜನ ಇದೀಗ ಹೇಳ್ತಾ ಇದ್ದಾರೆ. ಅಂಡ್ ಇದು ನಿಮಗೂ ಕೂಡ ಅನ್ಸಿರುತ್ತೆ, ಸೊ ಈ ಸಲ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ, ಸೊ ಇದರಿಂದಾಗಿ ಸೊ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಸೊ ಅವರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಸೊ ನಿಮಗೂ ಕೂಡ ಕೆಲವೊಂದು ಕಡೆ ಅನ್ಸಿರುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇದೀಗ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ಸೊ ಏನ್ ಆಗತ್ತೆ ಅಂತ ಸೊ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಸಿಗುತ್ತೆ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ, ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಬಿಜೆಪಿ ಸರ್ಕಾರ ಬಂದ್ಬಿಟ್ಟು ಸೊ ಮೈತ್ರಿಕೂಟದ ಮೂಲಕ ಇದೀಗ NDA ಪಕ್ಷ ಇದೀಗ ಅಧಿಕಾರಕ್ಕೆ ಬಂದಿದೆ. ಅಂಡ್ ಇನ್ನು ಇದರ ಜೊತೆಗೆ ಇದೀಗ ಪ್ರಧಾನಮಂತ್ರಿಯಾಗಿ ಸೊ ಮೋದಿಜಿ ಅವರು ಕೂಡ ಇದೀಗ ಆಯ್ಕೆಯಾಗಿದ್ದಾರೆ. ಅಂಡ್ ಇನ್ನು ಇನ್ನೊಂದು ಕಡೆ ಬಂದ್ಬಿಟ್ಟು IND ಪಕ್ಷ ಇದೀಗ ಸೋತಿದೆ. ಅಂಡ್ ಇನ್ನು ಈ ಒಂದು IND ಪಕ್ಷದಲ್ಲಿ ಇದೀಗ ಸೊ ಕಾಂಗ್ರೆಸ್ ಸರ್ಕಾರವು ಕೂಡ ಮೈತ್ರಿಕೂಟ ಮಾಡ್ಕೊಂಡಿತ್ತು. ಅಂಡ್ ಇನ್ನು ರಿಸಲ್ಟ್ ಬರೋಕ್ಕೂ ಮುಂಚೆ ಸೊ ಎಲ್ಲಾ ಕಡೆ ಹೇಳಿದ್ರು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ತಾವು ಆಲ್ರೆಡಿ ತಂದಿದ್ದೇವೆ. ಅಂಡ್ ಇನ್ನು ಇದರ ಜೊತೆಗೆ ಸೊ ನಮ್ಮ ಸರ್ಕಾರ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಸೊ ಕೆಲವೊಂದು ಯೋಜನೆಗಳನ್ನ ಇನ್ನು ಅನೇಕ ಯೋಜನೆಗಳನ್ನ ತಾವು ಜಾರಿಗೆ ತರ್ತೇನೆ ಅಂತ ಸೊ ಕಾಂಗ್ರೆಸ್ ಸರ್ಕಾರವು ಕೂಡ ಈ ಹಿಂದೆ ಹೇಳಿತ್ತು. ಆದರೆ ಇವಾಗ ಆ ರೀತಿ ಆಗಿಲ್ಲ. ಸೊ ಇದೀಗ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ IND ಪಕ್ಷ ಇದೀಗ ಸೋತಿದೆ. ಅಂಡ್ ಇದೀಗ ಎಲ್ಲಾ ಕಡೆ ಚರ್ಚೆ ಆಗುತ್ತಿರುವಂತಹ ಒಂದು ವಿಷಯ ಬಂದ್ಬಿಟ್ಟು ಸೊ ಇದೀಗ ಸೊ ಕಾಂಗ್ರೆಸ್ ನೀಡಿರುವಂತಹ ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನ ಸೊ ತೆಗಿತಿದ್ದಾರೆ ಅಂತ ತುಂಬಾ ಕಡೆ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಸೊ ಪ್ರತಿ ಮನೆಯ ಯಜಮಾನಿಗೆ 2000 ಸಿಗ್ತಾ ಇತ್ತು. ಅಂಡ್ ಅನ್ನಭಾಗ್ಯ ಮೂಲಕ ಇಲ್ಲಿ ಸೊ ಕೆಲವೊಂದು ಅಮೌಂಟು ಕೂಡ ಅವರಿಗೆ ಸಿಗ್ತಾ ಇತ್ತು. ಅಂಡ್ ಇನ್ನು ಗೃಹಜ್ಯೋತಿ ಯೋಜನೆಯ ಮೂಲಕ ಸೊ 200 ಯೂನಿಟ್ ಉಚಿತ ಕರೆಂಟ್ ಅನ್ನು ಕೂಡ ನೀಡ್ತಾ ಇದ್ರು. ಅಂಡ್ ಇನ್ನು ಶಕ್ತಿ ಯೋಜನೆಯ ಮೂಲಕ ಸೊ ಮಹಿಳೆಯರಿಗೆ ಫ್ರೀ ಟಿಕೆಟ್ ಕೂಡ ಸಿಗ್ತಾ ಇತ್ತು. ಅಂಡ್ ಇನ್ನು ಇದರ ಜೊತೆಗೆ ಸೊ ಯುವ ನಿಧಿಯ ಮೂಲಕವೂ ಕೂಡ ಈ ಒಂದು ಯೋಜನೆಯನ್ನು ತಂದಿದ್ರು. ಆದ್ರೆ ಈ ಒಂದು ಯುವ ನಿಧಿ ಸೊ ಕರೆಕ್ಟ್ ಆಗಿ ಅಪ್ಲೈ ಆಗಿಲ್ಲ. ಬಟ್ ಇವಾಗ ಸೊ ಎಲ್ಲ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲಿದ್ದಾರೆ ಅಂತ ಸೊ ಕೆಲವೊಂದು ಕಡೆ ಈ ಒಂದು ವಿಚಾರ ಇದೀಗ ಕೇಳಿ ಬರ್ತಾ ಇದೆ. ಅಂಡ್ ಇದೀಗ ನಮ್ಮ ರಾಜ್ಯದಲ್ಲಿ ಇದೀಗ ನೋಡ್ತಾ ಹೋದ್ರೆ ಸೊ ಇಲ್ಲಿ ಬಿಜೆಪಿ ಬಂದ್ಬಿಟ್ಟು ಸೊ 17 ಸೀಟ್ಗಳನ್ನ ಪಡೆದುಕೊಂಡಿದೆ. ಅಂಡ್ ಇನ್ನು ಕಾಂಗ್ರೆಸ್ ಬಂದ್ಬಿಟ್ಟು ಇಲ್ಲಿ 9 ಸೀಟು ಹಾಗೂ JDS ಬಂದ್ಬಿಟ್ಟು ಇಲ್ಲಿ 2 ಸೀಟನ್ನ ಪಡೆದುಕೊಂಡಿತ್ತು. ಅಂಡ್ ಇನ್ನು ಕರ್ನಾಟಕದಲ್ಲಿ ಸೊ ಬಿಜೆಪಿ ಹಾಗೂ JDS so ಮೈತ್ರಿಕೂಟದ ಮೂಲಕ ಸೊ ಟೋಟಲ್ ಆಗಿ 19 ಸೀಟನ್ನ ಪಡೆದುಕೊಂಡಿತ್ತು. ಅಂಡ್ ಅದರ ಜೊತೆಗೆ ಇದೀಗ ಕಾಂಗ್ರೆಸ್ ಬಂದ್ಬಿಟ್ಟು ಸೊ 9 ಸೀಟ್ಗಳನ್ನ ಇಲ್ಲಿ ಪಡೆದುಕೊಂಡಿತ್ತು. ಅಂಡ್ ಇನ್ನು ಕಾಂಗ್ರೆಸ್ ಬಂದ್ಬಿಟ್ಟು ಸೊ ಮೈತ್ರಿಕೂಟದ ಮೂಲಕ ಏನ್ ಪಕ್ಷವನ್ನ ಕಟ್ಟಿತ್ತು ಇದೀಗ ಕಂಪ್ಲೀಟ್ ಆಗಿ ಸೋತಿದೆ. ಅಂಡ್ ಇನ್ನು ಲೋಕಸಭೆ ಎಲೆಕ್ಷನ್ ಟೈಮ್ನಲ್ಲಿ ಸೊ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ಅನೇಕ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿತ್ತು. ಅಂಡ್ ಈ ಹಿಂದೆ ಬಂದ್ಬಿಟ್ಟು ಕೆಲವೊಂದು ಯೋಜನೆಗಳ ಮೂಲಕ ಸೊ ಕಾಂಗ್ರೆಸ್ ಸರ್ಕಾರ ಗೆದ್ದಿತ್ತು. ಅದೇ ರೀತಿ ಇದೀಗ ಸೊ ಲೋಕಸಭೆಯ ಟೈಮ್ನಲ್ಲಿಯೂ ಕೂಡ ಅನೇಕ ಯೋಜನೆಗಳನ್ನ ಅವರು ಜಾರಿಗೆ ತಂದಿದ್ರು. ಸೊ ಈ ಟೈಮ್ ಅವರು ಸೋತಿರುವಂತಹ ಒಂದು ರೀಸನ್ ಇಂದಾಗಿ ಸೊ ಆ ಎಲ್ಲ ಯೋಜನೆಗಳನ್ನ ಇದೀಗ ಕೈ ಬಿಟ್ಟಿದ್ದಾರೆ. ಅಂಡ್ ಇನ್ನು ಕರ್ನಾಟಕದಲ್ಲಿ ಬಂದ್ಬಿಟ್ಟು 5 ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ರು. ಬಟ್ ಇದೀಗ ಕೆಲವೊಂದು ರಾಜ್ಯಗಳಲ್ಲಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ. ಅಂಡ್ ಇನ್ನು ಕರ್ನಾಟಕದಲ್ಲಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಅಂತ ಎಲ್ಲಿಯೂ ಕೂಡ ಹೇಳಲಿಲ್ಲ. ಸೊ ಕೆಲವೊಂದು ರಾಜ್ಯಗಳಲ್ಲಿ ಇದೀಗ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಅಲ್ಲಿ ಕ್ಯಾನ್ಸಲ್ ಅನ್ನ ಮಾಡ್ತಿದ್ದಾರೆ. Because ಯಾಕಂತಂದ್ರೆ ಸೊ ಮೇಲ್ಗಡೆ ಇದೀಗ ಸೊ NDA ಪಕ್ಷ ಅಂತಂದ್ರೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಿರುವಂತಹ ಒಂದು ರೀಸನ್ ಇಂದಾಗಿ ಸೊ ಕೆಲವೊಂದು ಪ್ರಾಬ್ಲಮ್ ಆಗಿರುವಂತಹ ಒಂದು ರೀಸನ್ ಇಂದಾಗಿ ಸೊ ಈ ಎಲ್ಲ ಕೆಲವೊಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಅಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಇದರ ಜೊತೆಗೆ ಅನೇಕ ಪ್ರಾಬ್ಲಮ್ಸ್ಗಳು ಕೂಡ ಇದೆ.
ಸೊ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಕ್ಲಿಯರ್ ಮಾಡುವಂತಹ ಒಂದು ರೀಸನ್ ಇಂದಾಗಿ ಸೊ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನು ಇಲ್ಲಿ ಕ್ಯಾನ್ಸಲ್ ಅನ್ನ ಮಾಡಿದ್ದಾರೆ. ಬಟ್ ಇನ್ನು ಕರ್ನಾಟಕದಲ್ಲಿ ಈ ಎಲ್ಲ ಸ್ಕೀಮ್ಗಳು ಸೊ ಕ್ಯಾನ್ಸಲ್ ಆಗತ್ತೆ ಅಂತ ಸೊ ಎಲ್ಲಿಯೂ ಕೂಡ ಹೇಳಿಲ್ಲ. ಅಂಡ್ ಇವಾಗ ಬಂದಿರುವಂತಹ ಕೆಲವೊಂದು ಅಪ್ಡೇಟ್ನ ಪ್ರಕಾರ ಸೊ ಕರ್ನಾಟಕದಲ್ಲಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಇದೀಗ ಕ್ಯಾನ್ಸಲ್ ಅನ್ನ ಮಾಡುವುದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಏನ್ ಆಗಲಿದೆ ಎಂಬುದನ್ನ ನಾವೀಗ ಕಾದು ನೋಡಬೇಕಾಗಿದೆ. ಬಟ್ ಇವಾಗ ಪ್ರೆಸೆಂಟ್ಲಿ ನೋಡೋದಾದ್ರೆ ಈ ಒಂದು ಸ್ಕೀಮ್ಗಳನ್ನ ಇದೀಗ ಕ್ಯಾನ್ಸಲ್ ಅನ್ನ ಮಾಡೋದಿಲ್ಲ. ಅಂಡ್ ಇನ್ನು ತುಂಬಾ ರಾಜ್ಯಗಳಲ್ಲಿ ಈ ಒಂದು ಸ್ಕೀಮ್ಗಳನ್ನ ಕ್ಯಾನ್ಸಲ್ ಮಾಡುತ್ತಿರುವಂತಹ ಒಂದು ರೀಸನ್ ಇಂದಾಗಿ ಸೊ ಕರ್ನಾಟಕದಲ್ಲಿ ಇದೀಗ ಸೊ ಈ ಒಂದು ಗ್ಯಾರಂಟಿ ಸ್ಕೀಮ್ ಅನ್ನ ಇಲ್ಲಿ ಕ್ಯಾನ್ಸಲ್ ಅನ್ನ ಮಾಡ್ತಾರೆ ಅಂತ ತುಂಬಾ ಕಡೆ ಇದೀಗ ಕೇಳಿ ಬರ್ತಾ ಇತ್ತು. ಬಟ್ ಇವಾಗ ಕ್ಯಾನ್ಸಲ್ ಮಾಡಿರುವಂತಹ ಒಂದು ಸ್ಕೀಮ್ ಬಂದ್ಬಿಟ್ಟು ಸೊ ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಸೊ ಯಾವ ರೀತಿ ಕೆಲವೊಂದು ಯೋಜನೆಗಳನ್ನ ಜಾರಿಗೆ ತರ್ತೇನೆ ಅಂತ ಹೇಳಿದ್ರು. ಸೊ ಆ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ಇದೀಗ ಕ್ಯಾನ್ಸಲ್ ಅನ್ನ ಮಾಡಿದ್ದಾರೆ. ಬಟ್ ಇನ್ನು ರಾಜ್ಯಸಭಾ ಚುನಾವಣೆಯ ಟೈಮ್ನಲ್ಲಿ ಸೊ 5 ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ರು. ಸೊ ಅದ್ಯಾವುದು ಕೂಡ ಇದೀಗ ಕ್ಯಾನ್ಸಲ್ ಆಗೋದಿಲ್ಲ. ಈ ಒಂದು 5 ಗ್ಯಾರಂಟಿ ಸ್ಕೀಮ್ಗಳು ಇದೀಗ ಮುಂದಿನ ದಿನಗಳಲ್ಲಿಯೂ ಕೂಡ ಕಂಟಿನ್ಯೂ ಆಗುತ್ತೆ. ಇನ್ನು ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಇದೀಗ ಸೊ 4 ಯೋಜನೆಗಳು ಸೊ ಎಲ್ಲವೂ ಕೂಡ ಕರೆಕ್ಟ್ ಆಗಿ ಬಂದಿದೆ. ಇನ್ನು ಇದರಲ್ಲಿ ಬಂದ್ಬಿಟ್ಟು ಈಗ ಯುವ ನಿಧಿ ಬಂದ್ಬಿಟ್ಟು ಸೊ ಕರೆಕ್ಟ್ ಆಗಿ ಇದೀಗ ಅಲೌಟ್ ಆಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಸೊ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತು ಅಂದ್ರೆ ಚಾನಲ್ ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಇದರ ಬಗ್ಗೆನೂ ಕೂಡ ಸೊ ತುಂಬಾ ಜನ ಇದೀಗ ಕೇಳ್ತಾ ಇದ್ರು, ಸೊ ಯಾವ ರೀತಿ ಈ ಒಂದು ಸ್ಕೀಮನ್ನ ಪಡೆದುಕೊಳ್ಳೋದು ಅಂತ. ಕೆಲವೊಂದು ವಿಡಿಯೋವನ್ನ ಇದ್ರ ಬಗ್ಗೆ ಮಾಡಿದ್ದೀನಿ. ಸೊ ವಿಡಿಯೋ ನೋಡಿಲ್ಲ ಅಂತಂದ್ರೆ ಸೊ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ವಿಡಿಯೋವನ್ನು ಕೂಡ ನೋಡ್ಬೋದು. ಅಂಡ್ ಇನ್ನು ಇಲ್ಲಿ ಕೆಲವೊಂದು ಎರರ್ ಪ್ರಾಬ್ಲಮ್ ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದು ಕೂಡ ಕ್ಲಿಯರ್ ಆಗತ್ತೆ. ಅಂಡ್ ಈ ಒಂದು ಸ್ಕೀಮ್ಗಳು ಕೂಡ ನಿಮಗೂ ಕೂಡ ಇಲ್ಲಿ ಸಿಗತ್ತೆ. ಸೊ ಇವಾಗ ಇಲ್ಲಿ ನಿಮಗೆ ಯಾವ ಸ್ಕೀಮ್ಗಳು ಕ್ಯಾನ್ಸಲ್ ಆಯಿತು ಅಂಡ್ ಯಾವ ಸ್ಕೀಮ್ಗಳು ಕೂಡ ಇನ್ನೂ ಇದೆ ಅಂತ ಸೊ ಕಂಪ್ಲೀಟ್ ಆಗಿ ಅರ್ಥ ಆಯಿತು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ, ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ಆದಷ್ಟು ಎಲ್ಲ ಕಡೆ ಇದನ್ನು ನೀವು ಶೇರ್ ಮಾಡಿ, ಆ್ಯಂಡ್ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿಯೂ ಕೂಡ ಆದಷ್ಟು ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.